ಬಾಂಧವರೇ, ನಿಮಗೆ ಗೊತ್ತಾ ಯಾಕೆ Dharmasthala ಪ್ರಕರಣ ಇಷ್ಟು ಬಿಸಿ ಬಿಸಿಯಾಗಿ ಸದ್ದು ಮಾಡ್ತು ಅಂತ? ಯಾಕೆ Dharmasthala ಅನ್ನೋದನ್ನ ಇಷ್ಟು ಹಸಿ ಹಸಿಯಾಗಿ ಚಿತ್ರಿಸಲಾಯಿತು ಅಂತ? Dharmasthala ಸಾಕಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಬಂದಂಥ ಕ್ಷೇತ್ರ. ಆದರೆ ಈ ಕ್ಷೇತ್ರದ ಹೆಸರನ್ನ ಕೆಡಿಸಬೇಕು, ಈ ಕ್ಷೇತ್ರಕ್ಕೆ ಸಾಕಷ್ಟು ಡ್ಯಾಮೇಜನ್ನು ಮಾಡಬೇಕು ಅಂತ ಒಂದು ಗ್ಯಾಂಗ್ ಅಂದ್ಕೊಂಡಿರಬಹುದು. ಆದರೆ ಅವರ ಆಸೆ ಆಶಯಗಳು ಈಡೇರುವಂಥ ಸಮಯ ಬರೋದಕ್ಕೆ ಕಾರಣ ಆಗಿದ್ದು ಈ ರಕ್ತವನ್ನು ಹೀರುವಂತಹ ರಕ್ತ ಪಿಪಾಸುಗಳು. ಆ ರಕ್ತ ಪಿಪಾಸುಗಳು ಕೆಲವರಿದ್ದಾರೆ ಸ್ನೇಹಿತರೆ, ಅವರಿಂದಾನೇ ಈ Dharmasthala ದ ಮಾನ ಇಷ್ಟರ ಮಟ್ಟಿಗೆ ಹರಾಜಾಗೋದಕ್ಕೆ ಕಾರಣ ಆಗಿದ್ದು, ಕೋಟ್ಯಂತರ ಭಕ್ತರ ಭಾವನೆಗಳಿಗೆ ಧಕ್ಕೆಯಾಗಿದ್ದು. ನಿಮ್ಮ ಮನಸ್ಸಲ್ಲಿ Dharmasthala ಅಂದ್ರೆ ಒಳ್ಳೆಯ ಭಾವನೆ ಇದ್ದಿದ್ದು, ಅದರ ಬಗ್ಗೆ ಅನುಮಾನಗಳು ಶುರುವಾಗಿದ್ದು. ಹಾಗಾದ್ರೆ ಈ ರಕ್ತ ಪಿಪಾಸುಗಳು ಮಹೇಶ್ ತಿಮ್ಮರೋಡಿ, ಮಟ್ಟಣ್ಣವರ್, ಸಮೀರ್ ಎಂಡಿ ಇವರ ಅನ್ಕೊಂಡಿದ್ರೆ ಖಂಡಿತ ಅಲ್ಲ. ಈ ರಕ್ತ ಪಿಪಾಸುಗಳು ಯಾರಂದ್ರೆ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳು ಇದ್ದಾರೆ ನೋಡಿ. ಇವರು ಮಾಡಿದಂತಹ ಪಕ್ಕದ ಮನೆಯ ಗಳ ಹಿರಿದು ತಾವು ಮನೆ ಕಟ್ಕೊಳ್ಳುವಂತ ಕೆಲಸ ಇದು. ಈ Dharmasthala ಅನ್ನುವಂತಹ 800 ವರ್ಷಗಳ ನಂಬಿಕೆಗೆ ದೊಡ್ಡ ಹೊಡೆತವನ್ನ ಕೊಡ್ತು. ಇಲ್ಲಿ ಪಕ್ಕದ ಮನೆಯ ರಕ್ತವನ್ನ ನೆಕ್ಕಿ ಜೀವನ ಮಾಡುವಂತಹ ಒಂದಷ್ಟು ನಾಲಾಯಕ ಯೂಟ್ಯೂಬರ್ಗಳಿದ್ದಾರಲ್ಲ, ಅವರು ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಮಟ್ಟಣ್ಣನವರವರನ್ನ ಪದೇ ಪದೇ ಸಂಪರ್ಕ ಮಾಡಿದ್ರು. ಅವರಿಂದ ಕತೆಗಳನ್ನ ಕೇಳ್ಕೊಂಡ್ರು, ಅವರಿಂದ ಕತೆಗಳನ್ನ ಮತ್ತಷ್ಟು ರೆಕ್ಕೆ ಪುಕ್ಕ ಕಟ್ಟಿ ಹಾರಿಸಿದ್ರು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುತ್ತೆ ಈ ರಕ್ತದ ಕತೆಗಳು ಅದೆಷ್ಟು ರುಚಿಯಾಗಿರ್ತವೆ ಅಂದ್ರೆ, ಒಂದು ಸಾರಿ ರುಚಿ ನೋಡಿದ್ರೆ ಮತ್ತೆ ಆ ರುಚಿ ಹೋಗೋದೇ ಇಲ್ಲ. ನಮಗೆಲ್ಲ ಗೊತ್ತು, ಇವತ್ತು ಬೆಂಗಳೂರಿನಲ್ಲಿ ಬೀದಿ ನಾಯಿಗಳು ಮಕ್ಕಳನ್ನ ಹಸಿ ಹಸಿ ಮಾಂಸವನ್ನ ಕಿತ್ತು ತಿನ್ನೋಕೆ ಯಾಕೆ ನೋಡ್ತವೆ ಅಂತ. ಕಂಡ ಕಂಡಲ್ಲಿ ಮಾಂಸದ ಅಂಗಡಿಗಳವರು ಮಾಂಸದ ವೇಸ್ಟನ್ನ ತಗೊಂಡು ಹೋಗಿ ಬೀದಿಯಲ್ಲಿ ಅಲ್ಲೆಲ್ಲೋ ಚರಂಡಿಯಲ್ಲಿ ಬಿಸಾಕ್ತಾರೆ. ಅದನ್ನ ತಿಂದಂತಹ ಹಸಿ ಹಸಿ ರಕ್ತದ ಮಾಂಸದ ರುಚಿ ನೋಡಿದಂತಹ ನಾಯಿಗಳು ನರಭಕ್ಷಕರಾಗ್ತವೆ. ಹಸಿ ಮಾಂಸದ ರುಚಿಗೆ ಪಕ್ಕದಲ್ಲೇ ಸಿಕ್ಕ ಮಕ್ಕಳನ್ನ ಅವರನ್ನ ಕಚ್ಚಿ ತಿನ್ನುವಷ್ಟು ಕ್ರೂರಿಗಳಾಗ್ಬಿಡ್ತವೆ. ಹಾಗೇನೆ ದಿನ ಬೆಳಗಾದ್ರೆ ಯೂಟ್ಯೂಬ್ ಚಾನೆಲ್ನಲ್ಲಿ ಕೂತ್ಕೊಂಡು ತಮ್ಮದೇ ಕತೆಗಳನ್ನ ಅಲ್ಲಿ ಆಸಿಡ್ ಹಾಕಿ ಕೊಂದ್ರು, ಇಲ್ಲಿ ಚುಚ್ಚಿ ಕೊಂದ್ರು, ಮತ್ತೊಂದು ಕಡೆ ಕಚ್ಚಿ ಕೊಂದ್ರು ಅಂತ ಕತೆ ಹೇಳುವಂತಹ ಕೆಲವು ಯೂಟ್ಯೂಬರ್ಗಳು ಈ Dharmasthala ದ ಕತೆಯನ್ನ, ಅಲ್ಲಿನ ಘಟನೆಯನ್ನ 12 ವರ್ಷ ಹಿಂದೆ ನಡೆದಿದ್ದನ್ನ ನಿನ್ನೆ ಮೊನ್ನೆ ನಡೆದ ಹಾಗೆ ಹಸಿ ಹಸಿಯಾಗಿ ಕಟ್ಟಿ ಕತೆ ಹೇಳಿದ್ದೆ. ಈ ಜನರ ತಲೆಯಲ್ಲಿ Dharmasthala ದ ಬಗ್ಗೆ ಒಂದು ಪೆಡಂಭೂತ ಹೊಕ್ಕೋ ಹಾಗಾಯ್ತು. ಅದಕ್ಕೆ ತಕ್ಕ ಹಾಗೆ ಸರ್ಕಾರವೂ ಇತ್ತು ನೋಡಿ. ಅವರು SITಗೆ ಪ್ರಕರಣವನ್ನು ವಹಿಸಿದ್ರು. ಇದಾದ ನಂತರ ದಿನನಿತ್ಯ ರಕ್ತದ ಕತೆಗಳನ್ನ ಕೇಳಿ ಆ ಹಸಿ ರಕ್ತದ ರುಚಿ ಹಿಡಿದಿದ್ದಂತಹ ಜನರಿಗೆ ಪ್ರತಿನಿತ್ಯ ತಲೆ ಬುರುಡೆ ಸಿಕ್ಕುತ್ತೆ, ಮಾಂಸ ಮೂಳೆಗಳು ಸಿಗ್ತವೆ ಅನ್ನುವಂಥ ಕುತೂಹಲ ಹೆಚ್ಚಾಗೋದಕ್ಕೆ ಶುರುವಾಯಿತು. ಇದೇ ನೋಡಿ Dharmasthala ದ ಬಗ್ಗೆ ಇನ್ನಿಲ್ಲದ ಸುದ್ದಿಗಳು ಹರಡಿ ಅಲ್ಲಿ ಸಾವಿರಾರು ಹೆಣಗಳನ್ನ ಹೂಳಲಾಗಿದೆ ಅನ್ನುವಂತಹ ಭ್ರಮೆ ಹುಟ್ಟಿ ಸರ್ಕಾರ ಕೂಡ SIT ತನಿಖೆಗೆ ಕೊಡೋದಕ್ಕೆ ಕಾರಣ ಆಗಿದ್ದು. ಹೀಗೆ ದಿನನಿತ್ಯ ಪರರ ಮನೆಯ ರಕ್ತವನ್ನ ಹೀರಿ ತಾವು ಅದರಲ್ಲಿ ಮೃಷ್ಟಾನ್ನ ಭೋಜನ ಮಾಡುವಂತಹ ಯೂಟ್ಯೂಬರ್ಗಳ ಕಥೆಯನ್ನ ಮತ್ತೆ ಹೇಳ್ತೀನಿ. ಇದು ಸದ್ಯದ Dharmasthala ದ ಪರಿಸ್ಥಿತಿ.